ಇರ್ ಕಾಸು ಕಟ್ಟಿಜ್ಜಿನ ಮಲ್ಲೆಜ್ಜಿ ಒಂಜಿ ಉಳಿತಾಯ ಅಂಡಲ ನೂರು ರೂಪಾಯಿ ನಿಕಲ್ನ ಪಾಡು ಬೂಕುನು ಪತ್ತೊಂದು ಬಲ್ಲೆ ಆಫೀಸಿಗೆ ಬಂದೆ.
ಸಾಧ್ಯ ಇಲ್ಲ ಅಂತ ಬಿಟ್ಟಿಲ್ಲ ನಾವು, ಸಾಧ್ಯ ಇದ್ದೇ ಬಿಟ್ಟಿದ್ದು.
ಹದಿನೆಂಟು ವರ್ಷ ನಾವು
ಹದಿನೆಂಟು ವರ್ಷ ಕಟ್ಟಿದ್ದೆವು, ಇನ್ನು ಕಟ್ಟಕ್ಕಾಗಲ್ವಾ? ನನ್ನ ಹತ್ರ ನನ್ನ ಸಾಲ ಇರುವುದು ಒಂದು ಲಕ್ಷ ಎಂಬತ್ತು ಸಾವಿರ.
ಕಾಸು ತಿಂತು ಜಾರ ದೆತ್ತದು ನಿಕಲ್ ಕಾಸು ದೆತ್ತು ತಿಂತು ಜಾರ ಬಂಡೆ ಐಕಂಬೆ ಬಂಡೆ ಮೆಗ್ಗೆ ಬಂಡೆ ನಿಕಲ್ ಅಂಚಿನ ಪೊಣ್ಣು ಜೋಕ್ಲೇನೆ ತಿಂತಾರೆ ಎಂಕ್ಲು ಒಂಜಿ ಲೋನ್ ದೆತ್ತು ತಿನ್ಪುನ ಮಲ್ಲ ವಿಷಯನ ಬಂಡೆ.
ಆತ್ಮಹತ್ಯೆ ಅಂತೂ ಯಾರು ಅವರು ಟಾರ್ಚರ್ ಕೊಟ್ಟರೆ ನಾವು ಮುಂದೆ ನಿಂತು ಅವರಿಗೆ ಟಾರ್ಚರ್ ಕೊಡಬೇಕು ಹೊರತಾಗಿ ನಾವಾಗಿ ಆತ್ಮಹತ್ಯೆ ಮಾಡಿಕೊಳ್ಳುವುದು ತಪ್ಪು. ನಾವಾಗಿ ಯಾವತ್ತೂ ಆತ್ಮಹತ್ಯೆ ಮಾಡಬಾರ್ದು. ನಾವು ಅವರಿಗೆ ಟಾರ್ಚರ್ ಕೊಡಬೇಕು, ನಮ್ಮ ಮನೆಗೆ ಬಂದು ಅವರಲ್ಲ ಟಾರ್ಚರ್ ಕೊಡುವುದು.
ಕುಲ್ಲುದೆ ಪುರ್ಸೋದು ಇದು ಕುಲ್ಲುದೇರು ನಿಕ್ಲೆ ಮಾನ ಮರ್ಯಾದಿಜ್ಜ ಬಂಡೆ ಇಲ್ಲ ಬಾಕಲು ಬಾತು ಕುಲ್ಲುದಾರತೆ ಮಾನ ಮರ್ಯಾದಿಜ್ಜೆ ನಿಕ್ಲೆ ಪೊಂಜನಾಕ್ಲೆ ಎಂಚೆ ಮರ್ಯಾದೆ ಕೊರ್ಪುನ ಅಂಡೆ.
ನಾವೇ ಮುಚ್ಚಿ ಹಾಕಿದಾಗೆ ಆಗಿದೆ.
ನಾವು ಮುಚ್ಚಾಕಿದಾಗೆ ಆಗುತ್ತೆ ಇನ್ನು ಮುಂದೆ ಕಟ್ಟಿದ್ರೆ.
ಹೌದು ಹೌದು.
ಹಾ ಹ್ಮ್ ನಮ್ಮ ಹಣವನ್ನು ಕೊಂಡೋಗಿ ಅವರ ಕೇಸ್ ಮುಚ್ಚಿಸ್ತಾರೆ.
ಪಾಪದ ಹುಡುಗಿಗೆ ಯಾವ ನ್ಯಾಯನೂ ಸಿಗ್ತಾ ಇಲ್ಲ ಇಷ್ಟರ ತನಕ.
ನಮ್ಮ ನಿರ್ಣಯ ಪುಸ್ತಕ ನಾವು ಮೊನ್ನೆ ತಲೆ ಬಿಸಿಯಲ್ಲಿ ಬೆಂಕಿಗೆ ಹಾಕಿದ್ದೀವಿ. ಹಾ ಎಲ್ಲ ಫೈಲ್ ಅದು ಎಲ್ಲ ಸುಟ್ಟು
ಏಳು ಗಂಟೆ ತನಕ ಇದೇ ಮನೆಯಲ್ಲಿದ್ದು ಆಮೇಲೆ ರಿಕ್ಷಾ ಮಾಡಿಕೊಂಡು ಮನೆಗೆ ಹೋಗಿದ್ದೇನೆ, ಆಟೋ ಮಾಡಿಕೊಂಡು.
ಬರ್ಲಿಲ್ಲ ಅವರು.
ಬರಲಿಲ್ಲ ಅಷ್ಟರವರೆಗೆ, ಯಾರೂ ಬಂದಿಲ್ಲ.
ಎಷ್ಟು ಕಟ್ಟಿದ್ರೆ ಸಂದು ಇಲ್ಲ.
ಎಷ್ಟು ವರ್ಷ ಆಯ್ತು?
ಅದು ಅವಳು ಸೇರಿ ಒಂದು ಇಪ್ಪತ್ತು ವರ್ಷ ಆಯಿತು.
ಇಪ್ಪತ್ತು ವರ್ಷ ಆಯ್ತು, ಹದಿನೆಂಟು ವರ್ಷ.
ಹಾಂ, ಹದಿನ ಹದಿನೆಂಟು ವರ್ಷ. ಹಾಂ, ನಾನು ಸೇರಿದ್ದು ಫಸ್ಟ್ ಒಂದು ಇಪ್ಪತ್ತೈದು ವರ್ಷ ಆಯಿತು.
ಇಷ್ಟರ ತನಕ ನಾ ಅವರು ಯಾರಂತ ನಾನೇ ನೋಡ್ಲಿಲ್ಲ. ಅಂತ ವಿಚಿತ್ರ ವಿಚಿತ್ರ ಮನುಷ್ಯರು ಬರ್ತಾರೆ ಮನೆ ಬಾಗಿಲಿಗೆ, ಯಾರಂತಾನೆ ಗೊತ್ತಿಲ್ಲ. ಅವರು ಭಾರತದವರ ಪಾಕಿಸ್ತಾನದವರ ಅಂತ ಗೊತ್ತಾಗೋದು.
ಹೋಗಿ ನನ್ನನ್ನು ಇದು ಮಾಡುವವರು ಹೋಗಿ ಆಸ್ಪತ್ರೆಯಲ್ಲಿ ಮಲ್ಕೊಂಡಿದ್ದಾರಲ್ಲ, ಅದು
ಹೌದಾ? ಹಾ, ಸೌಜನ್ಯ ಶಕ್ತಿ.
ಸೌಜನ್ಯನ ಶಕ್ತಿ ಅಂದ್ರೆ ಅದು.
ಯಾನ್ ಆಗಸ್ಟ್ ಒಂಜಿ ಲೋನ್ ಪಾಡ್ದೆ, ಎನ್ನ ಇಲ್ಲ ಅರ್ಧೋಡು ಉಂತುಂಡು ಪಂಡ ಪೂರ ಬೇಲೆ ಆತುಂಡು, ಅರ್ಧಂಬರ್ಧ ಆತುಂಡು ಬೇಲೆ ಇಲ್ಲದ. ಆಗಸ್ಟ್ ಪಾಡ್ನೈಕ್ ಎಂಕಲ್ನ ಸೇವಾ ನಿರತೆರ್ ಒಂಜಿ ಮೆಸೇಜ್ ಪಾಡಿಯೆರ್ ವಾಟ್ಸಪ್ಪುಡು, ಸೌಜನ್ಯನ ಅಪ್ಪೆ ಅಂಚ ಇಂಚ ಪಂಡುದು. ಪಾಡ್ನೈಕ್ ಅರೆನ ಬೆರಿ ಬತ್ತುಂಡು ಪೂರ ಒಕ್ಕೂಟಾಡು ಮೀಟಿಂಗ್ ದಾನಿ ಮೂಲ ಆಚಾರ್ಯ ಬಲ್ಕೆದ ಗಿಡತ್ತದು ಆರು ಬೊಕ್ಕೊಂಜಿ ಸೇವಾ ನಿರತೆರ್ ಬರ್ರೆ ರಡ್ಡು ತಿಂಗಳು ಪೋಡು, ರಡ್ಡು ತಿಂಗಳು ಆತನೆಟ ಖಾತೆನು ಆಗಸ್ಟ್ ಪಾಡ್ನ ಲೋನು ಆಗಸ್ಟ್ ಸೆಪ್ಟೆಂಬರ್ ಅಕ್ಟೋಬರ್ ಮುಟ ಖಾತೆ. ಐದು ಬೊಕ್ಕಲ ಬರ್ಪುನ ತೋಜ್ಜಿ. ಐದು ಬೊಕ್ಕ ಏರ್ ಬೊಕ್ಕೊಂಜಿ ಪುಂಚೋಡಿ ಒಕ್ಕೂಟದ ಪುಂಚೋಡಿ ಒಕ್ಕೂಟ ಆ ಒಕ್ಕೂಟದ ಒಂಜಿ ಮೇಡಮ್ ಬತ್ತೀರಿ ಇಲ್ಲಾಡೆ ಬತ್ತು ಪಂಡೇರು ಎಂಡ ಕೊರ್ಲೆ ಡಾಕ್ಯುಮೆಂಟ್ ಯಾನು ನಿಕ್ಲೆಗ್ ಭೀಮಾ ಪಾಲಿಸಿ ಮಂತು ಕೊರ್ಪೆ ಅಂದ್ ಆರ್ಡ ಕೊರಿಯೆ. ಆರ್ ಐನು ಕೊನದು ಆಫೀಸರ್ ಕೊರಿಯೇರು ಕೊರ್ದು ಅವು ಪೋಸ್ಟುಡು ಬರ್ರೆ ಎಂಕ್ ಪಿರ ಮೂಜಿ ತಿಂಗಳು ಖಾತೆ ಮೂಜಿ ತಿಂಗಳು ಖಾತೆ. ಐದು ಬೊಕ್ಕ ಆಟೆಗಾಂಡೆ ಆಜಿ ತಿಂಗೊಲಾಂಡು ಐದು ಬೊಕ್ಕ ಪಿರ ಪಿರೊಂಜಿ ಪುಂಜ ಬತ್ತೀರು ಕೊಯ್ಲದಾರು ಭವ್ಯ ಬಂಡದು ಆರು ಬತ್ತು ಬಂಡೇರು ನಿಕ್ಲ ನೈಟ್ ಲಿಮಿಟ್ ಇಜ್ಜಿನ್ ಲಿಮಿಟ್ ಕೊರ್ಂಡು ಪತ್ತು ಲಕ್ಷ ಲಿಮಿಟ್ಗೆ ಎಂಕ್ ಮೂಜಿ ಲಕ್ಷ ಬೋಡಾಯ್ನಿ ಪತ್ತು ಲಕ್ಷ ಲಿಮಿಟ್ ಕೊರ್ಂಡು ಲಿಮಿಟ್ ಕೊರ್ದು ರಡ್ಡು ತಿಂಗಳು ಪಿರಗಾತೆ ಪಿರಗಾತದ್ದು ಐದು ಬೊಕ್ಕ ಮೊಕಲು ಯೋಜನಾಧಿಕಾರಿ ಬರ ಬನ್ನೆಟ ನಿಕ್ಲೆಗ್ ಎಂಕುಲು ಟ್ಯಾಬು ಪಾಡ್ದ ಅಂಚೆ ಇಂಚ ಪಂಡೇರು. ಯೋಜನಾಧಿಕಾರಿನ ಟ್ಯಾಬು ಬತ್ತದು ಯೋಜನಾಧಿಕಾರಿ ಬತ್ತದು ಪನ್ನೆ ಎಂಜಿನ ಗೊತ್ತುಂಡೆ ಒಂಜಿ ಇಲ್ಲಡೆ ರಡ್ಡ್ ಜನಕ್ಕೆ ಲೋನ್ ಕೊರ್ರೆ ಅಪ್ಪಜಿನ್. ಯಾನು ಪಂಡೆ ಭೀಮಾ ಪಾಲಿಸ್ ಯಾನು ಐನು ತಿಂಗೊಲ್ದಕ್ಕ ಕಟ್ಟೊಂದುಲ್ಲೆ ಇರ್ನುತ್ತ ಎಲ್ಪ ಇರ್ನುತ್ತ ಎಲ್ಪ.
ಈರೆಗ್ ಒಂಜಿ ಇಲ್ಲದಕ್ಲೆ ರಡ್ಡ್ ಜನಕ್ಕೆ ಲೋನ್ ಕೊರ್ರೆ ಆಪುಜಿ ಅಂತ ಪಂಡೇರದ ಅಪಗ ಅರೆಂಡ ತಂಡಕ್ಕೆ ಸೇರ್ಸದನೆ ಏನುಡ್ತುಂಡು
ಹಾ ಯಾನ್ ಕೇಂಡೆ ಯಾನ್ ಕೇಂಡೆ ಯಾನ್ ಪಂಡೆ ಅಕ್ಲ
ಫಸ್ಟ್ ತಪ್ಪತ್ತ ಅಂದಂದು
ಮತ್ತೆ
ಒಂಜಿ ಇಲ್ಲಾಲು ಯೋಜನಾಧಿಕಾರಿನಕ್ಲನೆ ಪಂಡೆ ಒಂಜಿ ಇಲ್ಲಾಲು ರಡ್ಡು ಜನಕ್ಕೆ ಲೋನ್ ಆಪುಜಿಂದಂಡ ರಡ್ಡು ಜನಕ್ಕೆ ದಾಯ ಭೀಮಾ ಪಾಲಿಸ್.
ದುಂಬು ಕೊರೊಂದಿತ್ತೆರ್ ದುಂಬು ಕೊರೊಂತೇರು
ಹಾ ದುಮ್ಮು ಕೊರಂತೇರು ದುಮ್ಮು ಕೊರಂತೇರು ದುಮ್ಮು ಕೊರಂತೇರು ಐಕ್ಯಾ ಪಂಡೆ ಅಂಚ ಪಂಡೆನು ನನ್ನ ಪಾಲಿಸ್ ದಾಯ ಮಂತೆ ನೀನು ಅಂಚೆಂಚ ಅಂಚೆಂಚ ಪಂಡೇರು ಅಕ್ಲು ಸೀದಾ ಪೋಯೇರು ನಿಕ್ಲೆಗ್ ಒಂಜಿ ಲಕ್ಷ ಒಲ ಬಂಗೋಡು ಕೊರೊಳ್ಳಿ ಇಂದು ಪಂಡೇರು ಸೀದಾ ಪೋಯೇರು.
ಸೇರ್ಸಾರ ತಪ್ಪತ್ತ ಅಕುಲು.
ಐದು ಬೊಕ್ಕ ಮನದನಿ ಮೇಡಮ್ ಪೋಣಂತೆ ಭವ್ಯ ಮೇಡಮ್ಗು ಮೇಡಮ್ ಒಂಜಿ ಲಕ್ಷ ಲಾವು ಯಾನೊಂಜಿ ಇಲ್ಲೋ ಕೆಲ್ ಮಂತ್ ಮನಿಪಂದೆ ಕುಲ್ಲು ಯಾನು ಎಂಕು ಕೊರ್ಲೆ ಕೊರ್ಲೆ ಪಂಡೇನ್. ಐಕ್ ಮೇಡಮ್ ಪಂಡೇರು ಇಂದು ಈರ್ ಪೋದು ಬಂಟ್ವಾಳ ಆಫೀಸರ್ ಕೇಳ್ನೆ ಈರ್ನ ಜನನೇ ಯಾನು ಜೋರ್ ಮಂತ್ ಕೇಂಡೇರು. ಐಕ್ ಯಾನ್ ದಾನಂತೆ ಎಂಕ್ ಬಾರಿ ಬೇಜಾರಂಡು ತುಕ ನನ್ನ ಆಕ್ಲೇ ಎಂಕಲ್ನ ಕಾರ ಮುದ್ದೆಲಿ ಬರ್ಪೇರು ನಾಂಡು. ಐದು ಬೊಕ್ಕ ಯಾನ್ ಕಟ್ಟುಜಿಂದೆ ಪಂಡೆ. ಐದು ಬೊಕ್ಕ ಮನದಾನಿ ಬುಧಾರ್ದಾನಿ ಎಂಕ್ಲೆಗ್ ಕಲೆಕ್ಟ್ ಕಾಸುದ ಕಲೆಕ್ಷನ್ ಎಂಕುಲು ಯಾನ್ ಕಟ್ಟಿನೆಜ್ಜಿ ಆನ್ ಯಾನ್ ಇಡೆ ಪೋದಿತ್ತೆ ಪೇಂಟೆ ಪೋದಿತ್ತೆ.
ಕಲೆಕ್ಷನ್ ಕಾಸು ಕಲೆಕ್ಷನ್
ಐದೊಕ್ಕ ಇಲ್ಲಡೆ ಬತ್ತದು ಬಾರ್ ಜೋರು ಪಾತೇರಿ ಪಾತೆರ್ನಕ್ಕೆ ಪಂಡೆ ನಿಕಲ್ ಇಂಚೆ ಮಂತನೆ ಕಟ್ಟುಜಿ ತೀರ್ನ ಕಟ್ಟಾಲಿ ಎನ್ನ ಇಟ್ಟು ಕಾಸುಲೆಜ್ಜಿ ನನ್ನ ಕಟ್ಟುಜಿ ಯಾನು ಕಟ್ಟುಲೆಜ್ಜಿ ನಿಕಲ ಸಾಸಲೆಜ್ಜಿ. ಐದೊಕ್ಕ ಒಂತೆ ಬರ್ತನಾಗ ಸುಪ್ರೇಸರ್ ಪೂರ ಬತ್ತೇರು ಬತ್ತದ ಪಂಡೇರು ಇರ್ ಕಾಸು ಕಟ್ಟಿಜಿನ ಮಲ್ಲೆಜ್ಜಿ ಇರ್ ಕಾ ಆಯ್ತಲ್ಲ ರೆಕಾರ್ಡ್ ಉಂಡೆಂಡ ಇರ್ ಕಾಸು ಕಟ್ಟಿಜಿನ ಮಲ್ಲೆಜ್ಜಿ ಒಂಜಿ ಉಳಿತಾಯ ಅಂಡಲ ನೂರು ರೂಪಾಯಿ ನಿಕಲ ಪಾಡು ಬೂಕುನು ಪಾತೊಂದು ಬಲ್ಲೆ ಆಫೀಸಿಗೆ ಬಂಡೇರು. ಐಕ್ಯಾ ಪಂಡೆ ಯಾನ್ ಬೊಕ್ಕಲ ಎಂಕ್ ಎಂಕ್ ಏರ್ಲ ಆತ ಅನುಭವ ಪನ್ಪುನಕ್ಲು ಏರ್ಲ ಇಜ್ಜನ ಅಪಗ. ಐದೊಕ್ಕ ಯಾನ್ ಬೊಕ್ಕಲ ಎನ್ನ ಮೆಗ್ಗೆಡ ಮಾತ ಕೇಂಡೆ ಮೇನೆ ಮೆಗ್ಗಿ ಐಕ್ ಬೊಕ್ಕ ಗಣೇಶ ಎಂದಿತ್ತೆ ಮಿ ಆಡ ಮಾತ ಕೇಂಡೆ ಕೇಂಡ ಐಕ ಗಣೇಶ ಪಂಡೆ ಬೊರ್ಚಿತ್ತ ಬೂ ಕೊರ್ಪುನ ನಾವು ಸಭ ಅಕ್ಲು ಎಂಚೆಂಚಿನ ಮನ್ಪೇರ ಐಟ್ ಉಂತುಲೆ ಇರೊಂಚೂರು ಉಂತುಲೆ ಪಂಡೆ. ಐದು ಬೊಕ್ಕ ಒಂತೆ ಪೊರ್ತಾನಾಗ ಪಿರ ಬತ್ತೇರು ಪಿರ ಬತ್ತದು ನಿಕಲ್ ಕಾಸು ತಿಂತು ಜಾರ ದೆತ್ತದು ನಿಕಲ್ ಕಾಸು ದೆತ್ತದು ತಿಂತು ಜಾರ ಪಂಡೆ. ಐಕಂಬೆ ಬಂಡೆ ಮೆಗ್ಗೆ ಬಂಡೆ ನಿಕಲ್ ಅಂಚಿನ ಪೊಣ್ಣು ಜೋಕ್ಲೇನೆ ತಿಂತಾರೆ ಎಂಕುಲು ಒಂಜಿ ಲೋನ್ ದೆತ್ತು ತಿನ್ಪುನ ಮಲ್ಲ ವಿಷಯನ ಪಂಡೆ ಅಂದ್ ಸತ್ಯ ಪಂಡೆ. ಐದು ಬೊಕ್ಕ ಎಂಕ್ ಪಿರ ಪಂಡೇರು ನಿಕಲ ಉಳಿತಾಯ ಇಜ್ಜಿನಲ ಮಲ್ಲೆ ಜೆಂಕ್ಲೆ ಬೂಕೊರ್ಲೆ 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 ಪಿರ ಬಯ್ಯಾಡು ಬೇತ ಒಕ್ಕೂಟದ ಸೇವನಿರತೇರು ಪಿರ ಐತವರಿ ಅಧ್ಯಕ್ಷೆ ಬೊಕ್ಕೊಂಜಿ ಎಂಕ್ಲ ಅಧ್ಯಕ್ಷೆ ಪಿರ ಕೂರಿಯಲದೊಂಜಿ ಸೇವನಿರತಿ ಆಕೆರ ಬತ್ತಲಕ್ಕ ಬೈ ಯಾನ್ ಜೆತ್ತಿತ್ತೆ ಒಂಜಿ ದೊಮ್ಮುದ ಪೊರ್ತು ಜೆತ್ತಿತ್ತೆ ಮೊಕಲು ಬತ್ತೇರಿ ಇಲ್ಲ ಬಾಕಿಲಿಗೆ ಬತ್ತನಾಗ ಆಕ್ಲೆ ಯಾ ಪಂಡೆ ಎಂಕ್ಲ ಒಕ್ಕೂಟದಾಕ್ಲೆ ಉಂತುಲೆ ಬಾಕಿದಾಕ್ಲೆ ನರಪುಲೆ ಪಡ್ದು ಬಿದಾಯಿಂದು ಪೂರ ಪೋಯರಾಕ್ಲು.
ಐದು ಬೊಕ್ ಸುಪ್ರೇಸರ್ ಸುಪ್ರೇಸರ್ನಕ್ಲು ದಾಲ ಪಾತೆರ್ತಿಜೇರು, ದಾಲ ಎಂಕ್ಲೆ ಪೆದಮ್ ನೆರ್ತಿಜೇರು. ಐದು ಒಕೆ ಹಂಗೆ ಕಟ್ಟುಜ್ಜಿ ಮಂಡೆ. ಐದೊಕ ಮನದಾನಿ ಪಿರ ಎಂಕ್ಲ ಮೇಡಮ್ ಬತ್ತೇರು ಭವ್ಯ ಬತ್ತು ಪಂಡೇರು ಎಲಂಜಿದ ವಾರ ಡಾಂಡಲ ಕಟ್ಟಲೆ ಇರೆಗ್ ಲೋನ್ ಪಾಡ್ದಾರು ಈರ್ ಕಟ್ಟಿಜಿನಲ್ಲ ಮಲ್ಲೆಜ್ಜಿ ಬೂಕುದೊಂಜಿ ರಿನೋಲ್ ಆವಡು ರಿನೋಲ್ ಆವಡು ಪಂಡೇರು. ಐದು ಒಕ್ಕ ರಿನೋಲ್ಗೆ ಎಂಕ್ಲು ಕೊರ್ಜಿ ಬೂಕೆ ಕೊರ್ಜಿ ಬೂಕ್ಲ ಕೊರ್ಜಿ ಫೈಲ ಕೊರ್ಜಿ. ಐದು ಒಕ್ಕ ಮುರಾಣಿ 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 ಕಟ್ ಕಲೆಕ್ಷನ್ ದಾನಿ ಕಾಂಡೆ ಬೊಲ್ಪುಗು ಏಳು ಗಂಟೆಗೆ ಎನ್ನೊಂಜಿ ಸೈನ್ ಆವಡು ಈರ್ನ ಬೂಕುಗು. ಈತನೆಟ ಓಡೆ ಹೋಗ್ತೇರು ಮಕ್ಕಳು ಸೈನ್ ದಾಕ್ಲು. ಈತನೆಟ ಎಂಕುಲು ಅಲ್ಪನೆ ಕಲೆಕ್ಷನ್ ದವುಲೆ ಮೇಡಮ್ ಸೈನ್ ಮಾಡುಂತುನಿ ಈತನೆಟ ಪಾಡೊಂತುನಿ. ಅಂಚ ಬೂಕ್ ಯಾನ್ ಪತ್ತೊಂದು ಬರ್ಪೆ ಈರ್ ಪೋಲೆ ಅಂಡೆ ಒಂತೆ ಪೊರ್ತಾದು ಪಿರ ಬರ್ಪೆ ಆಡಿಟರ್ಗೆ ಒಂಜಿ ಮಲ್ಲ ಬ್ಯಾಜ್ ಪಾಡೊಂದು ಪೊಂಜ ರಡ್ಡ್ ಜನ ಕುರ್ಸುರ್ದಿ ದಕ್ಲೆ ಕುಲ್ಲುದು ಇಲ್ಲ ಅಲ್ಲಿ ಏರ್ಲೆಜ್ಜಾನ ಎನ್ನ ಬೊಡೆದಿ ಮೊಲೆ ಏರ್ಲೆಜ್ಜಾಂಡು ಜೋಕುಲಿಜ್ಜಾನು ಮೊಕುಲು ಒಂಜಿ ಬೋರ ಅಂತು ಎಂಕ್ಲ ಅಲ್ಪ ಐನ್ ತುಯರ ಪೋದಿತ್ತೇರು ಮೊಕುಲು ಏರ್ಲೆಜ್ಜಾಂಡು ಮೊಕುಲೆ ಕುರ್ಸುದಿದ್ದು ಕುಲ್ಲುದೇರು ನಿಕ್ಲೆ ಮಾನ ಮರ್ಯಾದಿಜ್ಜ ಅಂಡೆ ಇಲ್ಲ ಬಾಕಲು ಬಾತು ಕುಲ್ಲುದಾರತೆ ಮಾನ ಮರ್ಯಾದಿಜ್ಜೆ ನಿಕ್ಲೆಗ್ ಪೊಂಜನಾಕ್ಲೆ ಎಂಚೆ ಮರ್ಯಾದೆ ಕೊರ್ಪುನು ಅಂಡೆ. ಐದು ಒಕ್ಕ ಒಂತೆ ಬರ್ತಾನೆ ಎಂಕ್ಲು ಪೂರ ಒಟ್ಟಿಗೆ ಸೇರ್ದಿತ್ತು ಒಂದುವೇ ಜಾಗಡ್ ಮೂಲೆ ಇಡೇ ಬತ್ತದಾನಾಗ ಮೇಡಮ್ ನಾಕ್ಲು ಬತ್ತದ ಒಂಜೆ ಅನ್ಪುಣಿ ವಾಡಿಟ್ಲೆಜ್ಜಿ ಓವ್ಲೆಜ್ಜಿ ಸರಣಾತ್ ಪನ್ಪುಣ ಏನೊಂಜಿ ಕಾಸು ಬಾಕಿ ಉಂಡು ಐಕೆಂಕ್ಲು ಬತ್ತೀನಿ ಒರಿಯನ ಮಾತ್ರ ಬಾಕಿದ ತಂಡದ ಸುದ್ದಿ ಹೆಚ್ಚಿ ಅಪ್ಪಣ ಎಂಕ್ಲು ಒಯ್ನ್ ನಮ್ಮುನಿ ಒಯ್ನ್ ಬುಡ್ಪುನಿ ಒಯ್ನ್ ನಮ್ಮುನಿ ಒಯ್ನ್ ಬುಡ್ಪುನಿ ಅಕ್ಕಲು ಏನ ಗೊತ್ತುಂಡು ಈ ಕಲ್ಲರ ಸಂತೆ ಪಿಕ್ಚರ್ದಲಕ ಮನ್ಪೇರಾಗ್ಲಿ ಕಲ್ಲರ ಸಂತೆ ಪಿಕ್ಚರ್ದಲಕ ಇತ್ತೊಂಜಿ ಪಾತೇರ್ನ ಬೊಕ್ಕೊಂಜಿ ಅಂಚು ಪೋನಾಗ ಬೇತೇನೆ ಅಕ್ಲ ಅಕ್ಕಲ ಬೆರಿಯಬೋದು ಮೂಲೆ ಇಂದುವೇ ಕಂಬದ ಅಲ್ಪ ಉಂಟು ಪಾತೇರಿಯ ವೀಡಿಯೋಲು ಉಂಡಾಯ್ತ ಪಾತೇರಿ ಪೆಟ್ಟಿಗೆನೆ ಭವ್ಯ ನಮ್ ಪೊಯ್ ನಮ್ ಪೊಯ್ ನಮ್ ಪೊಯ್ ಪನ್ನೊಂದುಲ್ಲೇರು ಅಕ್ಲು.
ಅಪಗ ಸುಳ್ಳು ನನ್ಮಡ ಗ್ಯಾರಂಟಿ ಅಲ್ಲ.
ಅಪ್ಪಣ್ಣ ಎಂಕ್ಲು ಕಾಸು ಏರ್ಡಾಂದು ಕಟ್ಟುನಿ ಏರ್ಡಾಂದು ಲೋನ್ ದೆಪ್ಪುನಿ ಎಂಕ್ಲೆ ಬಾರಿ ಬಂಗ ಆಪುನಿ ಇನ್ನಿದು ಬೊಕ್ಕ ಇನ್ನಿದತ್ತಿ ಎಂಕ್ಲು ಮುರಾಂದು ಬೊಕ್ಕ ಮುರಾಣಿದು ಬೊಕ್ಕ ಎಂಕುಲು ಈತ ಜನ ಒಗ್ಗಟ್ಟಾದುಲ್ಲ ಎಂಕುಲು ಕಾಸು ಕಟ್ಟುಜಿ ಎಂಕ್ಲೆ ಏರ್ಡಾಲ ಇಪ್ಪಾರ್ಲೆಜ್ಜಿ ಎಂಕ್ಲೆ ಎಲ್ಲ ಪೊಡಿ ಜೋಕುಲು ಎಂಕ್ಲೆಗ್ ಎಂತ ಉದ್ದಾರ ಆಯರ ಮಕ್ಕಳು ದಾಲ ಕೊರ್ತುಜೇರು
ನಿಕ್ಲು ಈತನೇಟ ಕಟ್ಟಿನೇ ಜಾಸ್ತಿ ಆತ.
ಉದ್ದಾರ ಆಯರ ದಾಲ ಕೊರ್ತುಜೇರು ನನ ಮಿತ್ತಲ ಎಂಕ್ಲೆ ದಾಲ ಕೊರ್ಪೇರ್ನ ಅನ್ಪುಣ ಎಂಕ್ಲೆ
ಅತ ಲೋನ್ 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 ಕೊರ್ದು ಉದ್ದಾರ ಅಂಡ ಬೊಕ್ಕ ನೆಕ್ಸ್ಟ್ ಲೋನ್ ಬೋಡ ಏರೆಗಣಲ.
ಉದ್ದಾರ ಹತ್ತು ಸಾರ್ ಎಂಕ್ಲ ಜೀವ ತೂಲೆ ಎಂಕ್ಲು ಬೆಂದು ಬೆಂದು ಆತನ್ ತೂಲೆ.
ಉದ್ಧಾರ ಮಲ್ತಿದ್ದೀರ ಪುಂಟುದೇ ನೆತ್ತೆರ್ದೆತ್ತಿನ ಉದ್ಧಾರ ಇದ್ದೊಟ್ಟು ಮಾಡ್ತೀವಿ.
ದಾಯನ ಕಟ್ಟುಂದೆ ಇತ್ತ ஒரு ಕಾರ್ ಕಲೆಕ್ಷನ್ ಮಲ್ತದ್ದು ಒಟ್ಟು ಮಲ್ತದ್ದು ಕಟ್ಟುಂದೆ ಇತ್ತ ಆತದ ನೆಂಜ ಅಂದ್ ಬಂದರೆ ಒಂಜಿ ಸಮಸ್ಯೆ ಕನೆಟ್ ಬರ್ತದೆ.
ಹಾ
ಎರಡು ಒಂದು ಎಂತಿ ಮಕ್ಕಳಿಗೆ ಎಂಟು ಗಂಡನಿಗೆ ಕೊಡ್ಲಿಕ್ಕೆ ಆಗುದಿಲ್ಲ, ಒಂದು ಮನೆಯಲ್ಲಿ ಎರಡು ಕೊಡ್ಲಿಕ್ಕೆ ಆಗುದಿಲ್ಲ ಅಂತ ಅದು ನಮಗೆ ಇದಾಯಿತು. ಅದೇ ಒಂದು ಮನೆಗೆ ಎರಡು ಕೋಲನ್ನು ಮತ್ತೆ ಇವರು ಫಸ್ಟಿಗೆ ಅವರು ಸೇರಿಸಿದ್ದು ಯಾಕೆ? ಸೇರಿಸೋದು ತಪ್ಪಲ್ಲ, ಅವರು ಇಲ್ಲಿಗೆ ಸೇರಿಸಲಿಕ್ಕೆ ಬಾರದಿದ್ದು. ಇಲ್ಲಾಂದ್ರೆ ಒಬ್ಬನು ಗಂಡನ್ನು ಸೇರಿಸ್ಬೇಕು, ಇಲ್ಲಾಂದ್ರೆ ಹೆಂಡತಿಯನ್ನು ಸೇರಿಸ್ಬೇಕು, ಯಾರಾದರೂ ಒಬ್ಬನನ್ನು ಸೇರಿಸ್ಬೇಕು ಅಂತ ನಾವು ಅದು ನಾವು ಒಬ್ಬರು ನಾವು ಕೂತ್ಕೊಂಡು ಮಾತಾಡಿದ್ದೇವೆ. ಅವಾಗ ಏನು ಮಾಡೋದು ಏನು ಮಾಡೋದು ಅಂದ್ರೆ ಹಿಂದಿನಿಂದ ಕಟ್ಟುದು ಬೇಡ, ಅವರು ಎಂತ ಮಾಡ್ತಾರೋ ಅದನ್ನು ನೋಡುವ, ಕೋರ್ಟಲ್ಲಿ ಕೋರ್ಟು ಏನು ತೀರ್ಮಾನ ಮಾಡ್ತಾರೋ ಆ ತೀರ್ಮಾನ ನಾವು ತಗೊಂಡು ನಾವು ಮಾಡುವ.
ಕೋರ್ಟ್ನಲ್ಲಿ ಕಟ್ತೇವೆ.
ಅವ್ರು ಹೇಗೆ ಹೋಗ್ತಾರೋ ನಾವು ಹಾಗೆ ಹೋಗುವ.
ಇಲ್ಲಾಂದ್ರೆ ಬ್ಯಾಂಕಿನವರ ಅಕೌಂಟ್ ಕೊಡ್ಲಿ, ಅಲ್ಲಿ ಕಟ್ಟುವ.
ಹಾಂ, ಇಲ್ಲಾಂದ್ರೆ ಬ್ಯಾಂಕ್ ಇದ್ದು ಪುಸ್ತಕ ತಂದು ಕೊಡಲಿ ನಮಗೆ.
ಪಾಸ್ ಪುಸ್ತಕ.
ಅವ್ರು ನೀವು ಅಕೌಂಟ್ ಕೇಳಿದ್ರೆ ಅವ್ರು ಯಾರ್ದೋ ಒಂದು ಅಕೌಂಟ್ ತಂದು ಕೊಡ್ತಾರೆ ನಿಮಗೆ, ಅದಕ್ಕೆ ನೀವು ಕಟ್ಟಲಿಕ್ಕೆ ಆಗುದಿಲ್ಲ.
ಹ್ಮ್ ಹೌದು, ಅದು
ನಿಮ್ಮ ನೋಡಿ, ನಿಮ್ಮ ಸಂಘಕ್ಕೆ ಅಂತ ಹೇಳಿ ಒಂದು ನೋಡಿ, ನೀವು ಒಂದು ಹತ್ತು ಜನ ಸಂಘ ಮಾಡಿದರೆ ಅದಕ್ಕೆ ಸ ಪ್ರಬಂಧಕ, ಸಂಯೋಜಕ, ಕೋಶಾಧಿಕಾರಿ ಅಂತ ಹೇಳಿ ಅವರ ಮೂರು ಜನರ ಹೆಸರಲ್ಲಿ ನಿಮ್ಗೊಂದು ಅಕೌಂಟ್ ಮಾಡಿ ಕೊಡ್ತಾರೆ.
ಹ್ಮ್ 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 ಹ್ಮ್
ಆ ಅಕೌಂಟಿನ ಆ ಅಕೌಂಟ್ ಪಾಸ್ ಪುಸ್ತಕ ನಿಮ್ಗೆ ಕೊಡಬೇಕು, ಅದಕ್ಕೆ ನೀವು ಕಟ್ಟಬೇಕು. ಬೇರೆ ಯಾವುದಕ್ಕೂ ನೀವು ಕಟ್ಟಲಿಕ್ಕೆ ಹೋಗಬೇಡಿ. ಇಲ್ಲದಿದ್ರೆ ನಿಮ್ಮ ಮನೆಗೆ ಎಲ್ಲಿಯಾದ್ರೂ ಅವರು ಬಂದ್ರೆ ನೀವು ಕೇಳಬೇಕು, ನೀವು ಕೋರ್ಟ್ ನೋಟಿಸ್ ತಗೊಂಡ್ಬಂದಿದ್ದೀರಾ. ನಿಮಗೆ ನೋಡಿ, ಮನೆಗೆ ಕಲೆಕ್ಷನ್ಗೆ ಬರಬೇಕಾದ್ರೆ ಕೋರ್ಟ್ ನೋಟಿಸ್ ಬೇಕು ನಿಮಗೆ ಅವರಿಗೆ. ಅದನ್ನು ತಗೊಂಡು ಬಂದರೆ ಮಾತ್ರ ನೀವು, ಅದು ಕೂಡ ಫಸ್ಟ್ ಇದು ನೋಟಿಸ್ ನೋಟಿಸ್ಗೆ ಹೋಗ್ಲಿಕ್ಕೆ ಆಗುದಿಲ್ಲ. ಮೂರು ಸಲ ಬರ್ತದೆ. ಮೂರನೇ ಸಲ ವಾರಂಟ್ ನೋಟಿಸ್ ಬಂದರೆ ಆವಾಗ ನೀವು ಅದಕ್ಕೆ ಇದು ಮಾಡಬೇಕು. ಇಲ್ಲಾದ್ರೆ ನೀವು ಕ ಇದಕ್ಕೆ ಹಣ ಕಟ್ಟುವ ಅವಶ್ಯಕತೆ ಇಲ್ಲ. ಯಾಕಂದೇಳಿ ನೀವೊಂದು ಹತ್ತು ರೂಪಾಯಿ ಬುಕ್ಕಿಗೆ ಬುಕ್ಕಿನಲ್ಲಿ ಬರೆದಕ್ಕೆ ಇಷ್ಟೆಲ್ಲ ಖಾರ ಇಷ್ಟೆಲ್ಲ ಖಾರ ಇದ್ರೆ ಬಾಕಿ ಎಲ್ಲ ಇದು ಮಾಡಿದ್ರೆ ಎಷ್ಟು ಖಾರ ಇರ್ಲಿಕ್ಕಿಲ್ಲ.
ಅವರಿಗೆ ನಾವು ತೆಗೆದ ಹಣ ಬೇಡ, ಅವರಿಗೆ ಅವರಿಗೆ ಬೇಕು ನಮ್ಮ ಪುಸ್ತಕ, ನಿರ್ಣಯ ಪುಸ್ತಕ. ನಮ್ಮ ನಿರ್ಣಯ ಪುಸ್ತಕ ನಾವು ಮೊನ್ನೆ ತಲೆ ಬಿಸಿಯಲ್ಲಿ ಬೆಂಕಿಗೆ ಹಾಕಿದ್ದೇವೆ. ಹಾ, ಎಲ್ಲ ಫೈಲ್ ಅದು ಎಲ್ಲ ಸುಟ್ಟೋಗಿದೆ. ಅಲ್ಲಿ ಬೇಕಾದ್ರೆ ಪಿಂಡ ಬಿಟ್ಟರೆ ಬಿಡ್ಲಿ ಅವರು. ಆ ಇದು ನಿರ್ಣಯ ಪುಸ್ತಕದಲ್ಲಿ ಇನ್ನು ಮುಂದೆ ಅವರಿಗೆ ಏನು ಇಲ್ಲ.
ಅದನ್ನು ಕೊಡ್ತೀರಿ ನೀವು, ಓದಿ ಕೊಡ್ತೀರಿ.
ಒಂದು ಮಾತುಂಟಲ್ಲ, ರಾಜಕೀಯದವರು ದೇಶ ಒಡೆದ್ರು, ಈ ಧರ್ಮಸ್ಥಳ ಯೋಜನೆದವರು ಮನೆ ಒಡೆದ್ರು ಅಂತ. ಹಾಗೆ ಹ್ಮ್ ಇನ್
ನಿಮ್ಮೂರಲ್ಲಿ ಯಾರು ಕೂಡ ಉದ್ಧಾರ ಆಗ್ಲಿಲ್ಲ
ಇಲ್ಲ ಇಲ್ಲ,
ನಾವು ಉದ್ದನೇ ಆಗಿದ್ದಲ್ಲಾದ್ರೆ ಉದ್ಧಾರ ಯಾರು ಆಗಿಲ್ಲ.
ಧರ್ಮಸ್ಥಳದಲ್ಲಿ ಲೋನ್ ಕಟ್ಟು.
ಹಾ, ಹಾಗೆ ನಾವಿನ್ನು ಇನ್ನು ಮುಂದೆ ನಾವು ಕಟ್ಟುದಿಲ್ಲ ಕಟ್ಟುದಿಲ್ಲ.
ನೀವು ಎಷ್ಟು ಜನ ಟೋಟಲ್? ಒಂದು ಐವತ್ತು ಜನ ಇದ್ದೀರಾ ಇಲ್ಲಿ?
ಐವತ್ತು ಜನ ಇದ್ದೇವೆ ಇವಾಗ. ಎಲ್ರು ಹೋದ್ರು ಬಂದು. ಹಾ
ಲೇಟ್
ಆರು ತಂಡ ಆರು ತಂಡ
ಹಾ
ಆಯ್ತು, ನಾವು
ಅವ್ರದ್ದು ಐವತ್ತು ಜನ ಇದ್ದಾರೆ.
ಹಾ ಲೇಟ್ ಆಯ್ತು ಲೇಟ್ ಆಯ್ತು ಹಾಗೆ ಹೋದ್ರು.
ನಾವು ಬರುವಾಗ ಲೇಟ್ ಆಯ್ತು, ನಾವು ಬೇರೆ ಕಡೆ ಹೋಗಿದ್ವಿ, ಅದಕ್ಕೆ ಹೋದ್.
ಐವತ್ತು ಜನ ಇದ್ರು ಇಲ್ಲಿ.
ಆರು ತಂಡ ಅಲ್ಲ, ಆರು ತಂಡ ಆರು ತಂಡ ಎಲ್ಲ ಇನ್ನು ಐವತ್ತು ಜನ ಇದ್ದೇವೆ.
ಹಾ ಹಾ ಆರು ತಂಡ. ಹಾ.
ನಮ್ಮ ಸ್ವ ಸ್ವಸಹಾಯ ತಂಡ, ನಮ್ಮ ಬಾ ಬಾಲೇಶ್ವರ ಅಂತ ಹೆಸರು. ಹಾಂ, ಅದಕ್ಕೆ ನಾವೇನಂದರೆ ನಂದು ತುಂಬ ಸಾಲ ಇಲ್ಲ, ಒಂದು ಎಂಬತ್ತು ಸಾವಿರ ಉಂಟು. ನನ್ನ ಹೆಂಡತಿ ಸಹ ಇದ್ದಾಳೆ. ಹಾಂ, ಅವಳದು ಮೂರು ಲಕ್ಷ ಲೋನ್ ತೆಗೆದಿದ್ದೇವೆ. ತೆಗೆದು ಅದು ಸಂದುದೇ ಇಲ್ಲ, ಎಷ್ಟು ಕಟ್ಟಿದ್ರೆ ಸಂದುದೇ ಇಲ್ಲ.
ಎಷ್ಟು ವರ್ಷ ಆಯ್ತು?
ಅದು ಅವಳು ಸೇರಿ ಒಂದು ಇಪ್ಪತ್ತು ವರ್ಷ ಆಯಿತು.
ಇಪ್ಪತ್ತು ವರ್ಷ ಆಯ್ತು, ಹದಿನೆಂಟು ವರ್ಷ.
ಹಾಂ, ಹದಿನ ಹದಿನೆಂಟು ವರ್ಷ. ಹಾಂ, ನಾನು ಸೇರಿದ್ದು ಫಸ್ಟ್ ಒಂದು ಇಪ್ಪತ್ತೈದು ವರ್ಷ ಆಯಿತು ನಾನು ಅಲ್ಲಿ ಗ್ರೂಪ್ನಲ್ಲಿ. ಇಲ್ಲಿ ಪಂಜಲ್ಗೆ ಪದವಿನಲ್ಲಿ ಬಂದಾದರೆ ಇದು ಸ್ವಸಹಾಯ ಸನ್ ತಂಡ ಶುರು ಆದ ಮೇಲೆ ನಾವು ಬಿಡಲಿಲ್ಲ. ನಾನು ಫಸ್ಟ್ ಸೇರಿದ್ದು. ನಮ್ಮ ಎಷ್ಟೊಂದು ಮೂರು ಜನ ಸೇರಿದರು, ಎಲ್ಲರೂ ಬಿಟ್ಟರು ಬಿಟ್ಟರು ಸ್ವಲ್ಪ ಜನ ಸಾಯಿದರು, ಹಾಂ, ಸತ್ತೋದ್ರು.
ಸತ್ತೋದ್ರ?
ಸತ್ತೋದ ಮೇಲೆ ಈಗ ಏನು, ಈಗ ಕಟ್ಟಲಿಕ್ಕೆ ನಮಗೆ ತೊಂದರೆ ಆಗ್ತದೆ. ಹಾಂ, ಕಟ್ಟಲಿಕ್ಕೆ ಇನ್ನು ಕಟ್ಟೋದಿಲ್ಲ, ಕಟ್ಟುತ್ತೇವೆ. ಕಟ್ಟಿದ್ರೆ ಅವರು ಬ್ಯಾಂಕಿನ ಅಕೌಂಟನ್ನು ತರಬೇಕು, ಅವ್ರದ್ದು ನ್ಯಾಯ ಸಿಗಬೇಕು. ಆತ sowjanya ಆದ ಮೇಲೆ ನಾವು ಕಟ್ತೇವೆ, ಕಟ್ಟುವುದಿಲ್ಲ ಅಂತ ಹೇಳುವುದಿಲ್ಲ. ಅದು ನ್ಯಾಯ ಸಿಕ್ಕಿದರೆ ಮತ್ತೆ ಅವರು ಬ್ಯಾಂಕಿಗೆ ಅಕೌಂಟ್ ತಂದು ಕೊಟ್ಟರೆ
ಈಗ ಅವರ ಮೇಲೆ ಕೇಸ್ ಆಗಿದೆ, ತೀರ್ಪು ಬರ್ಲಿ,
ತೀರ್ಪು ಬರಲಿ, ಮತ್ತೆ ಕಟ್ತೇವೆ ನಾವು. ಕಟ್ಟುವುದಿಲ್ಲ ಅಂತ ಹೇಳುದಿಲ್ಲ, ನಾವು ಕಟ್ತೇವೆ. ಇಷ್ಟು ಸಾಲ ನಾವು ಕಟ್ಟಿದ್ದೆವು, ಇನ್ನು ಸ್ವಲ್ಪ ಸಾಲ ಕೊಡಲಿಕ್ಕೆ ನಮಗೆ ತೊಂದರೆ ಆಗ್ತಾ ಇಲ್ಲ ಇಲ್ಲ ಇಲ್ಲ.
ಕಟ್ಟಲಿಕ್ಕೆ ತಾಕತ್ತಿಲ್ಲದೆ ಮಾಡುದಲ್ಲ.
ಹಾಂ ಹಾಂ ನಾವು ಕಟ್ಟಲಿಕ್ಕೆ ತಾಕತ್ತಿಲ್ಲದ್ರೆ ಕಟ್ಟುವುದಿಲ್ಲ. ಒಂದು ಸೌಜನ್ಯ ನ್ಯಾಯ ಸಿಕ್ಕಬೇಕು, ಮತ್ತೊಂದು ಬ್ಯಾಂಕಿನ ಅಕೌಂಟ್ ತರಬೇಕು. ಅಷ್ಟಂದ್ರೆ ನಾವು ಕಟ್ತೇವೆ.
ಈ ಇಲ್ಲಿ ತನಕ ನೀವು ಕಟ್ಟಿದ್ದ ಹೆಚ್ಚುವರಿ ನಮಗೆ ಬಡ್ಡಿ ಸಮೇತ ನಿಮಗೆ ರಿಟರ್ನ್ ಕೊಡ್ಬೇಕು.
ಕೊಡ್ಬೇಕು, ಅವ್ರು ಬಡ್ಡಿ ಎಲ್ಲ ಕೊಡ್ಬೇಕು ನಮಗೆ.
ಹೌದು, ಇನ್ಸೂರೆನ್ಸ್ ಅದು ಇದೆಲ್ಲ ಸುಳ್ಳು ಹೇಳಿ ಕಲೆಕ್ಷನ್ ಮಾಡಿದ್ದಾರೆ, ಅದೆಲ್ಲ ಕೊಡ್ಬೇಕಲ್ಲ.
ಕೊಡ್ಬೇಕಲ್ಲ.
ಹೌದು ಹೌದು ಹೌದು.
ನಮ್ಮ ಅದಂದ್ರೆ
ಅಕೌಂಟ್ ಪುಸ್ತಕ ಒಂದು ಬೇಕು, ಮತ್ತೆ ನಮಗೆ ಸೌಜನ್ಯಕ್ಕೆ ನ್ಯಾಯ ಸಿಗಬೇಕು. ಹಾಂ, ಇಷ್ಟರ ತನಕ ಕಟ್ಟಿದ್ದು ನಮಗೆ ಬಡ್ಡಿ ಬೇಕು ಅಷ್ಟು. ಆ ಥರ ಕ- ಇದು ಕೊಟ್ಟಿದ್ರೆ ನಾವು ಕಟ್ಟಕ್ಕೆ ರೆಡಿ ಇದ್ದೇವೆ. ನಮ್ಮ ಹತ್ರ ಕಟ್ಟಕ್ಕೆ ಸಾಧ್ಯ ಇಲ್ಲ ಅಂತ ಬಿಟ್ಟಿಲ್ಲ, ನಾವು ಸಾಧ್ಯ ಇದ್ದೇ ಬಿಟ್ಟಿದ್ದು.
ಹದಿನೆಂಟು ವರ್ಷ
ಹದಿನೆಂಟು ವರ್ಷ ಕಟ್ಟಿದ್ದೆವು, ಇನ್ನು ಕಟ್ಟಕ್ಕಾಗಲ್ವಾ? ನನ್ನ ಹತ್ರ ನನ್ನ ಸಾಲ ಇರುವುದು ಒಂದು ಲಕ್ಷ ಎಂಬತ್ತು ಸಾವಿರ, ಅದನ್ನು ಕಟ್ಟಕ್ಕೆ ನನಗೆ ಆಗಲ್ಲ. ಅದಕ್ಕಿಂತ ಡಬ್ಬಲ್ ತೆಗೆದದನ್ನು ನಾನು ಕಟ್ಟಿದ್ದೇನೆ. ಅದಕ್ಕೆ ಹೇಳಿದ್ದು ಆ ನ್ಯಾ ಸೌಜನ್ಯನಿಗೆ ನ್ಯಾಯ ಸಿಗಲಿ, ಆಮೇಲೆ ಕಟ್ತೇವೆ ನಾವು.
ಮತ್ತೆ ನಮ್ಮ ಅಧ್ಯಕ್ಷರೊಬ್ಬರು ಇದ್ದಾರೆ ಆನಂದಣ್ಣ ಅಂತ, ಅವರ ಹತ್ರ ಮಾತಾಡ್ಲಿಕ್ಕೆಲ್ಲ ಮಾತಾಡಿದ್ರೆ ಅವರದ್ದು ಒಂದೇ ಪದ, ಬೂಕುನ ಉಪ್ಪು ಹೊಡೆದು ನಕ್ಕಲೆ ನೀವು, ಅದೇ ಮಾತು. ನಾವು ಇನ್ನು ಹಾಗೇನೆ, ನಮ್ಮ ಮನೆಯಲ್ಲಿ ಉಪ್ಪು ಸಹ ಉಂಟು, ಬುಕ್ಕು ಸಹ ಉಂಟು, ಉಪ್ಪು ಹಾಕಿ ನಕ್ಕುದೆ ಇನ್ನು ಅದೇ.
ಹಾ, ಆ ಥರನೇ ಮಾಡುದು.
ಬಂದ್ರೆ ನಾವು ಹೇಳುದು ಒಂದೇ, ಉಪ್ಪು ಹಾಕಿ ನಕ್ಕಿ ಮುಗಿದಿದೆ ಅದು.
ಅಲ್ಲ, ಅವರ ಹತ್ರ ಹೇಳುವುದೇನು ಗೊತ್ತಾ, ನಾವು ಪುಸ್ತಕವನ್ನು ಸುಟ್ಟಾಕ್ತೇವೆ. ಸುಟ್ಟಾಕಿ ಆದ್ರೆ ಬೂದಿ ಬೇಕಾದ್ರೆ ಇಟ್ಕೊಂಡು ಹೋಗ್ಲಿ, ನಮಗೆ ನಮ್ಮ ಬ್ಯಾಂಕಿಂದು ಲಿಸ್ಟ್ ಬೇಕು ಅಷ್ಟೇ. ನಾವು ಕಟ್ಟಬೇಕಾದ್ರೆ ನಮ್ಮ ಬ್ಯಾಂಕಿಂದು ಪುಸ್ತಕ ಮತ್ತು ಲಿಸ್ಟ್ ಬೇಕು ನಮಗೆ. ಆ ಥರ ಕೊಟ್ಟರೆ ಬರ್ತೇವೆ.
ಈಗ ಈ ಸ್ವಸಹಾಯ ಸಂಘದ ಈಗ ಈಗ ತುಂಬಾ ಟಾರ್ಚರ್ ಕೊಡ್ತಾ ಇದ್ದಾರೆ ಮನೆಗೆ ಒಂದು, ತುಂಬಾ ಜನ ಈಗ ಆತ್ಮಹತ್ಯೆ ಮಾಡ್ಕೊಂತಾರೆ. ಅಂತವರಿಗೆಲ್ಲ ನೀವು ಏನು ಧೈರ್ಯ ಹೇಳ್ತೀರಾ?
ಅದು ಹೇಳುವುದು ನಾವು ಆತ್ಮಹತ್ಯೆ ಅಂತೂ ಯಾರು ಅವರು ಟಾರ್ಚರ್ ಕೊಟ್ಟರೆ ನಾವು ಮುಂದೆ ನಿಂತು ಅವರಿಗೆ ಟಾರ್ಚರ್ ಕೊಡಬೇಕು ಹೊರತಾಗಿ ನಾವಾಗಿ ಆತ್ಮಹತ್ಯೆ ಮಾಡ್ಕೊಳ್ಳೋದು ತಪ್ಪು.
ಆತ್ಮಹತ್ಯೆ ಯಾರು ಮಾಡ್ಲಿಕ್ಕೆ ಬರಲ್ಲ.
ನಾವಾಗಿ ಯಾವತ್ತೂ ಆತ್ಮಹತ್ಯೆ ಮಾಡಬಾರ್ದು. ನಾವು ಅವರಿಗೆ ಟಾರ್ಚರ್ ಕೊಡಬೇಕು, ನಮ್ಮ ಮನೆಗೆ ಬಂದು ಅವರಲ್ಲ ಟಾರ್ಚರ್ ಕೊಡುವುದು, ಹೌದಲ್ವಾ? ನಾವು ಅವರಿಗೆ ಟಾರ್ಚರ್ ಕೊಡುವುದು, ಅವರು ಟಾರ್ಚರ್ ಕೊಡ್ಲಿಕ್ಕೆ ಯಾರು?
ಹೌದು, ನಾವೆಲ್ಲ ಒಗ್ಗಟ್ಟಾಗಿದ್ದೀವಿ, ಎಲ್ಲರೂ ಒಗ್ಗಟ್ಟು. ನಮ್ಗೆ ಈಗ ಕಾಲ್ ಮಾಡಿದ್ರೆ ನಾವು ಬರ್ತೇವೆ. ಯಾರು ಕೂಡ ಈ ತರ ಆತ್ಮಹತ್ಯೆ ಮಾಡ್ಕೊಳ್ಳುವಂತ ಯೋಚನೆ ಕೂಡ ಮಾಡಬಾರ್ದು.
ಯೋಚನೆ ಕೂಡ ಮಾಡಬಾರ್ದು.
ಹ್ಮ್
ಅಂತವ್ರು ಇದ್ದವರಿಗೆ ನಾವು ಧೈರ್ಯ ಕೊಡ್ಬೇಕು ಹೊರತಾಗಿ, ಮತ್ತೆ ಏಡಿತನ ಮಾಡಬಾರ್ದು ಯಾವತ್ತು.
ಆತ್ಮಹತ್ಯೆ ಮಾಡುದಾದ್ರೆ ನಾನು ಮೊನ್ನೆ ಮಾಡ್ಬೇಕಿತ್ತು. ಮೊನ್ನೆ ಒಬ್ಬನೇ ಮಲಗಿದ್ದೆ ಮನೆಯಲ್ಲಿ. ಮಧ್ಯಾಹ್ನದ ಹೊತ್ತು ಅವರು ಐದು ಜನ ಬಂದರು, ಎಲ್ಲ ಒಕ್ಕೂಟದವರನ್ನು ಸೇರಿಸಿ, ನಮ್ ನಮಗೆ ಅಗತ್ಯ ಇಲ್ಲದವರನ್ನು ಸೇರಿಸಿ ನಾವು ಮಾಡಬೇಕಿತ್ತು. ನಾವಂತ ಮಾಡೋದಲ್ಲ, ಮಾಡಲ್ಲ. ಅವರು ಬೇಕಾದರೆ ನಮ್ಮ ಎಲ್ಲಿಯಾದರೂ ಮಾಡಲಿ, ಇಲ್ಲಿ ಎಲ್ಲ ಮರ ಎಲ್ಲ ಇದೆ, ಎಲ್ಲಿ ಬೇಕಾದರೂ ನೇಣು ಹಾಕೊಳ್ಳಿ ಅವರು.
ಸಂಘದವ್ರು ಬೇಕಾದ್ರೆ ಎಲ್ಲಿ ಬೇಕಾದ್ರೆ ಇದು ಸೇವಾ ಇದ್ದಾರಲ್ಲ, ಅವ್ರು ಬೇಕಾದ್ರೆ ಈ ಕಡೆನೆ ಬಂದು ನೇಣು ಹಾಕೊಂಡು ಸಾಯಲಿ, ನಾವಂತೂ ಮಾಡಲ್ಲ ಆ ಥರ.
ನಾವಂತೂ ಮಾಡಲ್ಲ.
ಯಾರು ಕೂಡ ಸ್ವಸಹಾಯ ಸಂಘದಲ್ಲಿ ಯಾರೆಲ್ಲ ಸಾಲ ತಗೊಂಡಿದ್ದಾರೆ, ಯಾರೆಲ್ಲ ಕಂತು ತಕೊ ಕಟ್ತಾ ಇಲ್ಲ, ಅವ್ರು ಯಾವತ್ತು ಸಾಯುವುದು ನಿರ್ಧಾರ ಮಾಡಬಾರ್ದು.
ಅಂತವ್ರು ಇದ್ದವರಿಗೆ ನಾವು ಧೈರ್ಯ ಕೊಡ್ತೇವೆ.
ಅಂಥವ್ರು ಇದ್ದವರಿಗೆ ನಾವು ಧೈರ್ಯ ಕೊಡುವುದು. ಹ್ಮ್ ನಾವಂತೂ ಮಾಡುದಿಲ್ಲ.
ನಾವಂತೂ ಮಾಡ್ಲಿಲ್ಲ.
ಇವ ಮಧ್ಯಾಹ್ನದಲ್ಲಿ ಒಬ್ಬನೇ ಮಲ್ಕೊಂಡಿದ್ದ, ಬಂದು ಎಬ್ಬಿಸಿದ್ದಾರೆ ಇವನನ್ನು. ನಾವು ಮನೆ ನಾನು ಮನೆಯಲ್ಲಿದ್ದೆ, ಆವಾಗ ನನಗೆ ಕಾಲ್ ಮಾಡಿದ್ರು. ನಾವು ಇವರ ಮೈ ನಾದಿನಿ, ಇಬ್ಬರು ನಾದಿನಿಯರು, ನಾನು ಓ ನಡ್ಕೊಂಡು ಬಂದಿದ್ದೇವೆ ಇವನ ಮನೆಗೆ. ಬರುವಾಗ ಎಲ್ಲರೂ ಇದ್ರು, ಯಾರು ಅಗತ್ಯ ಇಲ್ಲದವರು.
ಹೌದೌದು, ಅಗತ್ಯ ಇಲ್ಲದವ್ರನ್ನೇ ಕರ್ಕೊಂಡು ಬರುದು.
ನಾವು ಇಷ್ಟರ ತನಕ ಸಂಘದಲ್ಲಿ ನೋಡೇ ಇಲ್ಲ ಅವರನ್ನು, ಸ್ವಸಹಾಯ ಸಂಘದಲ್ಲಿ ನೋಡೇ ಇಲ್ಲ.
ಹೌದು ಹೌದು. ಹ್ಮ್.
ಅವರೆಲ್ಲ ಬಂದಿದ್ದಾರೆ. ನಾನು ನಾವು ಬಂದು ಕೇಳಿದ್ದೇವೆ,
ಅವ್ರ ಪಂಚಾಯತಿ ಸದಸ್ಯರು, ಯಾವ್ದಾದ್ರು ಮುಖಂಡರುಗಳು, ಅವ್ರನ್ನೆಲ್ಲ ಕರ್ಕೊಂಡು ಬರ್ತಾರೆ.
ಅವರು ಎಲ್ಲರೂ ಬಂದಿದ್ರು. ಅವರನ್ನ ಕರ್ಕೊಂಡು ಬಂದ್ರೆ ನಮ್ಗೆ ಅವರಿಗೂ ನಮ್ಗೂ ಯಾವ ಸಂಬಂಧ ಇದೆ?
ಹೌದು ಹೌದು ಹೌದು
ಸಂಘದಲ್ಲಿ ಸಾಲ ತಕೊಂಡುವಾಗ ಅವರಿದ್ರ?
ಹೌದು.
ಅವರನ್ನು
ಕಟ್ಲಿಕ್ಕೆ ನಿಮ್ಗೆ ಕಷ್ಟ ಆದ್ರೆ ಅವ್ರು ಕಟ್ಬೋದಲ್ಲ
ಹ್ಮ್ ಹ್ಮ್
ಅವರು ಕಟ್ಲಿ,
ಅಲ್ಲ?
ಅಲ್ಲ, ನಾನು
ಹಾ.
ನಮ್ಗೇನಿಲ್ಲ.
ಮೊನ್ನೆ ಒಂದು ಮಾತು ಹೇಳಿದ್ದೆ ಅವರ ಹತ್ರ, ಬಂಟ್ವಾಳಗೆ ಆಫೀಸಿಗೆ ಆಫೀಸಿಗೆ ಕಾಲ್ ಮಾಡಿ ಕೇಳಿ ಅಂತ.
ಹ್ಮ್ ಹ್ಮ್.
ನಾನು ಮೊನ್ನೆ ಹೇಳಿದೆ, ನನಗೆ ಕಟ್ಟೋಕೆ ಸಾಧ್ಯ ಇಲ್ಲ, ಆಫೀಸಲ್ಲಿ ಕಟ್ಟಿ ಅಂತ ನಮ್ಮ ಸೇವಾನಿರತರಲ್ಲಿ ಹೇಳಿದೆ. ಮತ್ತೆ ಗಡಿ ಗಡಿ ಅವರು ಬರುದು, ಇಷ್ಟಿಷ್ಟು ದೊಡ್ಡ ಬ್ಯಾಜ್ ಇಟ್ಕೊಂಡು, ಯಾರಂತ ನಮಗೇನೇ ಗುರ್ತಿಲ್ಲ. ನಾನು ಸೇರಿ ಒಂದು ಐದು ವರ್ಷ ಆಯಿತು, ಇಷ್ಟರ ತನಕ ನಾ ಅವರು ಯಾರಂತ ನಾನೇ ನೋಡಲಿಲ್ಲ. ಅಂತ ವಿಚಿತ್ರ ವಿಚಿತ್ರ ಮನುಷ್ಯರು ಬರ್ತಾರೆ ಮನೆ ಬಾಗಿಲಿಗೆ, ಯಾರಂತಾನೆ ಗೊತ್ತಿಲ್ಲ. ಅವರು ಭಾರತದವರ ಪಾಕಿಸ್ತಾನದವರ ಅಂತ ಗೊತ್ತಾಗೋಲ್ಲ.
ಲಿಕ್ಕೆ
ಹಾ,
ನಿಮ್ಮ ಮನೆಗೆ ಬರ್ಬೇಕಾದ್ರೆ ಅವರು ಕಾಲ್ ಮಾಡಿ ಬರ್ಬೇಕು, ಡೈರೆಕ್ಟ್ ಆಗಿ ಮನೆಗೆ ಬರ್ಲಿಕ್ಕಿಲ್ಲ.
ಹೌದು.
ಯಾಕಂದ್ರೆ ಹೇಳಿ ಮನೆಯಲ್ಲಿ ಹೆಂಗಸರು ಇರ್ತಾರೆ.
ಹ್ಮ್
ಅದಕ್ಕೆ ನೀವು ಇದೊಂದು ಮೆಸೇಜ್ ಕೊಡ್ಬೇಕು.
ಹ್ಮ್ ಹ್ಮ್
ನೀವು ಯಾರಾದ್ರೂ ಬಂದ್ರೆ ಹೆಂಗಸರು ಇರುವಾಗ ಗಂಡಸರಲ್ಲ ಯಾರು ಹೆಣ್ಣು ಎರಡು ಮೂರು ಗಂಡ ಹೆಣ್ಣು ಮಕ್ಕಳು ಮತ್ತೆ ಅವರೊಟ್ಟಿಗೆ ಗಂಡಸರೆಲ್ಲ ಬರುವಾಗ ಅದಕ್ಕೆ ನೀವು ಫಸ್ಟಿಗೆ ಹೇಳ್ಬೇಕು, ನಮ್ಮ ಮನೆಗೆ ಯಾರು ಕೂಡ ಬರಬಾರ್ದು.
ಹ್ಮ್ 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 ಹ್ಮ್
ಹೆಂಗಸರು ಇರುವಾಗ ಮನೆಗೆ ಬಂದ್ರೆ ನಾಳೆ ಆದ್ರೆ ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಅದಕ್ಕೆ ಹೊಣೆಗಾರರು ಅವರು.
ಹೌದು ಹೌದು ಹೌದು
ಎಲ್ ಎಚ್ ಮಂಜುನಾಥರೇ ಇದಕ್ಕೆ ಹೊಣೆ.
ಹೌದು.
ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಇನ್ನು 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 ಮುಂದಕ್ಕೆ ಯಾರಾದ್ರೂ ಆತ್ಮಹತ್ಯೆ ಮಾಡ್ಕೊಂಡ್ರೆ ನೇರವಾಗಿ ಎಲ್ ಎಚ್ ಮಂಜುನಾಥ್ ಗೊತ್ತಲ್ಲ ನಿಮ್ಗೆ, ಅವರೇ ಹೊಣೆ.
ಹ್ಮ್ ಹ್ಮ್ ಮಂಜುನಾಥ್, ಹೌದೌದೌದು. ಇದು ಸೌಜನ್ಯದ್ದು ಕೇಸ್ ಉಂಟಲ್ವಾ, ಅದು ನಾವೆಲ್ಲ ಸೇರಿ ಮುಚ್ಚಾಕಿದಾಗೆ ಆಗಿದೆ. ನಮ್ಮ ಬಡ್ಡಿ ಹಣವನ್ನು ಅವರಿಗೆಲ್ಲ ಸುರಿಯುದು ಕೊಂಡೋಗಿ, ಆ
ಸತ್ಯ.
ಅದನ್ನು ನಾವೇ ಮುಚ್ಚಿ
ಅದರ ಪಾಪ ನಿಮ್ಗೆ
ನಾವು ಮುಚ್ಚಾಕಿದಾಗೆ ಆಗುತ್ತೆ.
ಹಾಕಿದಾಗೆ ಆಗಿದೆ.
ಇನ್ನು ಮುಂದೆ ಕಟ್ಟಿದ್ರೆ ಹಾ ಹ್ಮ್ ನಮ್ಮ ಹಣವನ್ನು ಕೊಂಡೋಗಿ ಅವರ ಕೇಸು ಮುಚ್ಚಿಸ್ತಾರೆ.
ಪಾ ಪಾಪದ ಹುಡುಗಿಗೆ ಯಾವ ನ್ಯಾಯನೂ ಸಿಗ್ತಾ ಇಲ್ಲ ಇಷ್ಟರ ತನಕ.
ಇನ್ನು ಮುಂದೆ ನಾವು ಕಟ್ಟುದಿಲ್ಲ, ನಮಗೆ ಸಾಕು, ನಮಗೆ ಗೊತ್ತಾಯ್ತು, ನಮ್ಮ ತಪ್ಪು ಅನಿವಾರ್ಯ ಆಯ್ತು ನಮಗೆ, ಇನ್ನು ಮುಂದೆ ಸಾಕು ನಮಗೆ ಅಷ್ಟೇ.
ಎಷ್ಟು ಎಷ್ಟು ವರ್ಷ ಆಯ್ತು ಏನೋ ಏನೋ
ಏನು ಕೋರ್ಟು ಕಾನೂನಿಗೆ ಏನು ತೀರ್ಪು ಕೊಡ್ತದೆ ಅದಕ್ಕೆ ರೆಡಿ ಇದ್ದೇವೆ.
ರೆಡಿ ಇದ್ದೇವೆ, ರೆಡಿ ಇದ್ದೇವೆ.
ರೆಡಿ, ನಾವು ರೆಡಿಯೇ,
ನಾವು ಎಲ್ಲರೂ ಹೋಗ್ತೇವೆ, ನಾವು ಎಂತೂ ಪಾಪದವರು, ನಾವು ಅಲ್ಲಿ ಹೋಗುದೇನು ನಮಗೆ ಕಷ್ಟ. ಇವಾಗ ಹೆಂಗಸರಿಗೆ ಬಸ್ಸು ಸಹ ಫ್ರೀ ಉಂಟು, ಏನು ಹೋಗುದಕ್ಕೆ?
ಆರು ತಂಡದ ಆರು ತಂಡ ಹೋಗ್ಬೋದು.
ಹಾ ಹಾ ಏನು ಹೋಗುದಕ್ಕೆ ನಮಗೆ? ಹಾ, ರೆಡಿಯೇ.
ನಾವು ಎಲ್ಲದಕ್ಕೂ ರೆಡಿಯೇ. ರೆಡಿ ಇದ್ದ ಕಾರಣನೇ ಮುಂದೆ ಇಟ್ಟ ಕಾಲನ್ನು ಹಿಂದೆ ತೆಗೆಯುವುದಿಲ್ಲ.
ಹಾ, ನಮಗೆ ಮಾತ್ರ ಒಂದು ಟಿಕೆಟ್ ತಗೊಳ್ಳಿಕ್ಕೆ
ಅಧ್ಯಕ್ಷ ಅಧ್ಯಕ್ಷರು ಮೊನ್ನೆ ಹೇಳಿದಾಗೆ ಅವಳೇ ಕಾರಣ ಅಂತ, ನಾನೇ ಕಾರಣ ಎಲ್ಲದಕ್ಕೆ. ಸೌಜನ್ಯನ ನ್ಯಾಯ ಯಾವತ್ತು ಶುರುವಾಯ್ತಾ ಆವತ್ತಿನಿಂದ ನಮ್ಮ ಸಂಘ ಪುಸ್ತಕದಲ್ಲಿ ಲೀಸ್ಟ್, ತಿಂಗಳಲ್ಲಿ ಬರುವ ಲೀಸ್ಟಲ್ಲಿ ಆರಾರು ಏಳೇಳು ಹೆಸರು ಹಾಕಿ ನಮ್ಮ ಹಣ ಲೂಟಿ ಮಾಡ್ತಾ ಇದ್ದಾರೆ.
ಅಲ್ಲ. ಇನ್ನು ಮುಂದೆ ನಾವು ಲೋನ್ ಕಟ್ಟಿದ್ರೆ
ಹಾ, ನನ್ನ ತಿಂಗಳಿಗೆ ವಾರಕ್ಕೆ ವಾರಕ್ಕೆ ಐನೂರ ನಲವತ್ತೈದು ರೂಪಾಯಿ ಜಾಸ್ತಿ ಹೋಗ್ತಾ ಇದೆ.
ಮೊನ್ನೆ ಮೊನ್ನೆ ಲೋಟಿ ಆಡಿದರೆ ಮೊನ್ನೆ ತೆಗೆದು
ಆ ಹಣ ಎಲ್ಲಿ ಹೋಯ್ತು, ಎಲ್ಲಿ ಹೋಯ್ತು? ನನ್ನ ಇಷ್ಟರ ಹೊತ್ತಿಗೆ ಒಂದು ಹಣ ಇದು ಸ್ವಸಹಾಯ ಸಂಘದ ಅರ್ಧ ಕ ಮುಗಿರಿ ಮುಗಿದಿರಬೇಕು, ಅದೇ ಮುಗಿದಿಲ್ಲಲ್ಲ. ಹಾಂ, ಮೂರು ವರ್ಷ ಆಗ್ತಾ ಬಂತು ಅದನ್ನು ತೆಗೆದು,
ಇಂಥ ಕಾಮನ್
ಆಗಿಲ್ಲಲ್ಲ.
ಈಗ ಹದಿನೆಂಟು ವರ್ಷ ಆಯ್ತು ನಿಮ್ಮ.
ನಾವು ಸೇರಿ ಹದಿನೆಂಟು ವರ್ಷ ಆಯಿತು.
ಹಾ, ಈಗ ಲೆಕ್ಕ ಹಾಕಿದ್ರೆ ನಿಮಗೆ ಒಂದು ಐದು ಲಕ್ಷ ಅವರೇ ಕೊಡ್ಬೇಕು, ನೀವು ಕಟ್ಟಿದ್ದು ಬಡ್ಡಿ ಜಾಸ್ತಿ ಆಗಿದೆ ಅಲ್ಲ.
ಐದು ಲಕ್ಷ ಐದು ಲಕ್ಷ ಬಿಡಿ, ಅವರು ಒಂದು ರೂಪಾಯಿ ಕೊಟ್ಟರೆ ತಾನೆ ಐದು ಲಕ್ಷನ.
ಅಲ್ಲ, ಈಗ ನಿಲ್ಲಿಸಿದ್ರೆ ನಿಲ್ಲಿಸಿದ್ರೆ
ಕೊರೋನಾದವಾಗ ಒಂದು ರೂಪಾಯಿ ನಮಗೆ ಬಿಟ್ಟಿಲ್ಲ ಅವರು, ಈಗ ಕೊಡ್ತಾರಾ? ಈಗ ಕೊಡ್ತಾರಾ?
ಅಲ್ಲ, ಹೇಳಿದ್ದು ನಿಮಗೆ ಕೊಡ್ಬೇಕು ಲೆಕ್ಕದಲ್ಲಿ, ಲೆಕ್ಕ ಪ್ರಕಾರ.
ಅವರು ಏನು ಗೊತ್ತಾ, ಲೂಟಿ ಮಾಡುವವರು, ಲೂಟಿ ಮಾಡುವವರು. ಈಗ ಸೌಜನ್ಯನ ನ್ಯಾಯ ಸಿಗಬೇಕಾದ್ರೆ ಅವರು ಲೂಟಿ ಮಾಡಿ ಮತ್ತೊಬ್ಬರಿಗೆ ಕೊಡುವವರು, ಗೋಣಿ ಚೀಲದಲ್ಲಿ ತುಂಬಿಸಿ.
ಅದಕ್ಕೆ ಈಗ ರಾಜಕಾರಣಿಗಳೆಲ್ಲ ಯಾರು ಮಾತಾಡ್ತಾ ಇಲ್ಲ.
ಹಾ, ಮಾತನಾಡ್ತಿಲ್ಲ, ಅದಕ್ಕೆ ಮಾತನಾಡ್ತಿಲ್ಲ.
ಅದೇ ಹೇಳಿದ್ದು ನಾನು ಅವಾಗ,
ಮತ್ತೆ ಯಾಕೆ
ಹಾ,
ಅವರು ದೇಶನ ಒಡೆದ್ರು, ಇವರು ಮನೆಯನ್ನ ಒಡೆದ್ರು ಅಂತ.
ಅದಕ್ಕೆ ಯಾವುದಕ್ಕೂ ಹಾ ಒಂದು ಏನೋ ಒಂದು ಹೇಳ್ತಾರಲ್ಲ, ಆ ಥರ ಗಾದೆ ಆಯ್ತಿದ್ದು ಅದು.
ಹಾ,
ಹೇಳಕ್ ಓ ಅದು ಬೇಕು, ಹಾ ಅದು ಬೇಕು.
ಓಟ್ ಹಾಕ್ಲಿಕ್ಕೆ ಮನೆಗೆ ಬರ್ತಾರೆ, ಓಟ್ ಹಾಕಿ ಓಟ್ ಹಾಕಿ ಅಂತ ಓಟಿನ ಸಮಯದಲ್ಲಿ.
ಈ ಥರ ಎಲ್ಲ ನ್ಯಾಯಕ್ಕೆ ಮೊನ್ನೆ ಇವೊಬ್ಬ ಹೇಳಿದ, ಈಗ ಈಗ ಸಿಕ್ಕಿದ್ದಾರೆ ಮಾತನಾಡೋಕ್ಕೆ ಸಂಜೆ ಬಂದೆ ಬೈದೇರಾ?
ಇಲ್ಲ, ಅವರು ಮತ್ತೊಮ್ಮೆ ಇವಾಗ ನಿಲ್ಲಿಸದ ತಂಡಕ್ಕೆ ಹೋಗುದಿಲ್ಲ, ನಿಲ್ಲಸದ ತಂಡಕ್ಕೆ ಹೋಗುದು.
ಹಾಂ
ಹಾ
ಯಾಕೆ?
ಹಾಂ,
ಅವರನ್ನ ಬ್ರೈನ್ ವಾಶ್ ಮಾಡ್ಲಿಕ್ಕೆ.
ಹಾ
ಬ್ರೈನ್ ವಾಶ್ ಮಾಡಬೇಕಲ್ಲ.
ಹಾ ಹಾ,
ಹಾ
ಹಾಂ
ಹೌದೌದೌದೌದು.
ಹಾ ಒಂದ್ ಎರಡು
ಹ್ಮ್. ಮೊನ್ನೆ
ಆಗ
ಕಂತು ಬಾಕಿ ಆದ್ರೆ
ಮೊನ್ನೊಂದು
ಹಾಂ ಹಾಂ
ಒಮ್ಮೆ ಬರ್ತಾರೆ, ಮತ್ತೆ ಅಲ್ಲಿ ಏನು ಆಗ್ಲಿಲ್ಲ ಅಂದ್ರೆ ಇನ್ನೊಂದು ಬೇರೆ ಕಡೆ ಹೋಗ್ತಾರೆ.
ಹೆಂಗಸು ಯೂಟ್ಯೂಬ್ ಅಲ್ಲಿ ನಿಮ್ ಜೊತೆ ಮಾತಾಡಿದ್ರು, ಅವರು ಅವರನ್ನ ಬ್ರೈನ್ ವಾಶ್ ಮಾಡಿ ಇದು ಮಾಡಿ ಆಯ್ತು.
ನಾನು ನಾನು ಒಂದು ನಾನು ಇವರ ಇವರ ಹೋದ ವಾರದಲ್ಲಿ ನಾನು ಕಂತು ಕಟ್ಟಿಲ್ಲ,
ಅವರೇ ಅವರೇ ಹೊಂಡಕ್ಕೆ ಬೀಳೋದು, ನಾವಲ್ಲ.
ಆಯ್ತು, ಅಷ್ಟೇ ಅಷ್ಟೇ.
ಕಂಟ್ ಕಟ್ಟಿಲ್ಲ. ನನಗೆ ಮೇಡಮ್ ಕಾಲ್ ಮಾಡಿದರು, ಯಾರು ಗೀತಾ ಮಾತನಾಡ? ಹೌದು. ಏನು ಬು ಪುಸ್ತಕ ಬಂದಿಲ್ಲ? ಬಂದಿಲ್ಲ. ಏನು ಬುಸ್ ಪುಸ್ತಕ ಬರುವುದಿಲ್ಲ? ಅವ ಸರ್ ಹೆಸರು ಹೇಳಿ ಹೇಳಿದೆ ಅಷ್ಟೇ, ಕಟ್ಟಾಗಿದೆ. ಆವತ್ತಿನಿಂದ ಇವತ್ತಿನ ಆ ದಿನ ನಾನು ಏಳು ಗಂಟೆ ತನಕ ಇದೇ ಮನೆಯಲ್ಲಿದ್ದೆ, ಏಳು ಗಂಟೆ ತನಕ ಇದೇ ಮನೆಯಲ್ಲಿದ್ದು ಆಮೇಲೆ ರಿಕ್ಷಾ ಮಾಡಿಕೊಂಡು ಮನೆಗೆ ಹೋಗಿದ್ದೇನೆ, ಆಟೋ ಮಾಡಿಕೊಂಡು.
ಬರ್ಲಿಲ್ಲ ಅವ್ರು.
ಬರಲಿಲ್ಲ ಅಷ್ಟರವರೆಗೆ, ಯಾರೂ ಬಂದಿಲ್ಲ. ಅಂದರೆ ಬೆಳಿಗ್ಗೆ ಬಂದವರು ನೀವು ವಿಡಿಯೋ ಮಾಡಿದ್ದೇವಲ್ಲ, ಅವ್ರಿಗೆ ಹೇಳ್ತಾರೆ ವಿಡಿಯೋ ಮಾಡಿದ್ದಲ್ಲ ಅವಳು ಅಂತ. ಯಾರು ಮಾಡಲಿಲ್ಲ. ಅದನ್ನೇ ಎಲ್ಲ ನೋಡಿ ಹೇಳಿ ಅವರು ಮೇಡಮ್ ಅವರು ಎಲ್ಲ ಹೇಳಿ ಈ ಥರ ಮಾಡಿದ್ದು. ಯಾರು ಅವರು ಅಧ್ಯಕ್ಷ ಇದ್ದಾರಲ್ಲ, ಅವರು ಹೇಳಕ್ಕೆ ಕಾರಣ ಅದು. ಅವ್ರು ಏನು ಮಾಡ್ತಾರೆ ನೋಡೋಣ. ಈಗ ಹೋಗಿ ನನ್ನನ್ನು ಇದು ಮಾಡುವ ಅವರು ಹೋಗಿ ಆಸ್ಪತ್ರೆಯಲ್ಲಿ ಮಲ್ಕೊಂಡಿದ್ದಾರಲ್ಲ, ಅದು
ಹಾ, ಹೌದಾ? ಹಾ, ಸೌಜನ್ಯ ಶಕ್ತಿ.
ಸೌಜನ್ಯ ಕೊಡ್ತಾಳೆ.
ಸೌಜನ್ಯನ ಶಕ್ತಿ ಅಂದರೆ ಅದು.
ಹಾ,
ಹೆಣ್ಮಕ್ಕಳಿಗೆ ಯಾವತ್ತು ನ್ಯಾಯ ಇದೆ ಅಂತ ಅದನ್ನು ತೋರಿಸುವುದು.
ಹೌದು ಹೌದು.
ಹಾಂ, ಆಸ್ಪತ್ರೆಯಲ್ಲಿ ಮಲಗಿದ್ದೆ ಅದಕ್ಕೆ. ಅವ್ರು ಬಂದು ನನ್ನ ಹತ್ರ ಇನ್ನೂ ಕೇಳಲಿ, ನಮ್ಮ ಈ ಸಂಘದಲ್ಲಿ ಒಂದು ಸಂಘದಲ್ಲಿ ಬರಬೇಕು, ನನಗೆ ಮನೆಗೆ ಬಂದರೆ ನಾನು ಆವಾಗ ಹೇಳಿದೆ ಕತ್ತಿ ಹಿಡ್ಕೊಂಡು ಓಡಿಸ್ತೇನೆ, ಬಿಡಲ್ಲ.
ಈಗ ಮೂವತ್ ನೋಡಿ, ಈಗ ಮೂವತ್ತು ಸಾವಿರ ಜನ ಈಗ ಸ್ವಸಹಾಯ ಸಂಘದ ಕಟ್ಟುವುದನ್ನು ನಿಲ್ಲಿಸಿದ್ದಾರೆ.
ಹ್ಞೂ
ಇವರು ಹೇಳ್ತಾರೆ ನಿಮಗೆ ಬಂದು ನೀವು ಮಾತ್ರ ಕಟ್ಟುದಿಲ್ಲ, ಬೇರೆ ಎಲ್ಲ ಕಟ್ತಾ ಇದ್ದಾರೆ ಅಂತ ಹೇಳ್ತಾರೆ.
ಏ ಯಾರು ಹೇಳಿದ್ದು?
ಹಾಗೆ ಹೇಳ್ತಾರೆ ಎಲ್ಲ ಅವರು.
ಅಲ್ಲಲ್ಲ, ಅವ್ರು ಎಂತ ಗೊತ್ತುಂಟಾ?
ಕಾರ್ಕಳದಲ್ಲಿ ಕಟ್ಟಲ್ಲ, ಇಲ್ಲಿ ಅಣ್ಣಲ್ಕೆರೆಯಲ್ಲಿ ಕಟ್ಟಲ್ಲ.
ಹ್ಮ್. ಅಲ್ಲ, ಅದು ನಿಮಗೆ ಗೊತ್ತುಂಟು. ಈಗ ಗೊತ್ತಿಲ್ಲದೆ ಅವರಿಗೆ ಹೋಗಿ ಹೇಳುದು, ಯಾರಾದ್ರೂ ಕಟ್ಟುದು ಬಾಕಿ ಮಾಡಿದ್ರೆ ಅವರೆಲ್ಲ ಕಟ್ತಾ ಇದ್ದಾರೆ, ನೀವು ಮಾತ್ರ ಕಟ್ತಾ ಇಲ್ಲ. ಆಗ ಏನಾಗ್ತದೆ ಅವರಿಗೆ, ಓಹ್ ಅವರೆಲ್ಲ ಕಟ್ತಾ ಇದ್ದಾರೆ, ನಾನು ಕಟ್ಟುದಿಲ್ಲ ಅಂದ್ರೆ ನಾನು ಕೂಡ ಕಟ್ತೇನೆ ಅಂತ ಶುರು ಮಾಡ್ತಾರೆ ಕಟ್ಟಲಿಕ್ಕೆ. ಹಾಗೆ
ಅವರೆಂತ ಗೊತ್ತು, ನಾನು ನಿಮ್ಮ ಒಟ್ಟಿಗೆ ಇದ್ದವರನ್ನೇ, ನಿಮ್ಮ ಸಂಘದಲ್ಲಿ ಇದ್ದವರನ್ನು ನಿಮ್ಮ ಹತ್ರ ಹೇಳುದು.
ಹ್ಮ್.
ಈಗ ಅವರು ಬಾಕಿ ಇದ್ದವರೆಲ್ಲ ಕಟ್ತಾರೆ, ನೀವೊಬ್ರು ಮಾತ್ರ ಬಾಕಿ ಅಂತ. ನಿಮ್ಗೆ ಆಗ ಏನಾಗ್ತದೆ, ಓ ಹೌದಾ, ನಮ್ಮ ಸುಳ್ಳಿಯಲ್ಲಿ ಅವ್ರು ಕಟ್ತಾ ಇದ್ದಲ್ಲ ಅಂತ ಹೇಳಿ ನೀವು ಹಣ ಕೊಡ್ತೀರಾ.
ಹಾಗೆ ಹೇಳ್ತಾರೆ. ಹ್ಮ್.
ನೀವು ಕೊಟ್ಟ ಕೂಡಲೇ ಇನ್ನೊಬ್ಬರ ಹತ್ರ ಹೇಳುದು, ಅವರು ಕಟ್ತಾ ಇದ್ದಾರೆ, ನೀವು ಕೊಡ್ಲಿಲ್ಲ.
ಮತ್ತೆ ಹೇಳ್ತಾರೆ ಅವರು, ನಿಮ್ಗೆ ಎಲ್ಲ ಕೊನೆಗೆ ಬರ್ತದೆ, ಎಲ್ಲ ಒಮ್ಮೆಲೆ ಕಟ್ಬೇಕು ಕಟ್ಲಿಕ್ಕೆ.
ಅಲ್ಲ ಸರ್, ನಾನು ಒಂದೇ ಅಲ್ಲ, ಒಂದೇ ಅಲ್ಲ, ಪುಸ್ತಕದ ಇದಕ್ಕೆ ಕಾ ಹಣ ಕಟ್ಟಬೇಕಾದ್ರೆ ನಾವು ಪುಸ್ತಕವೇ ಸುಟ್ಟಾಕಿದ್ರೆ ಯಾವಾಗ ಸಾಕ್ಷಿದೆ?
ಅಲ್ಲ, ಕೊನೆಗೆಲ್ಲ ಬರ್ತದೆ ಈಗ ಕೊನೆಗೆ.
ಸಾಕ್ಷಿ ಉಂಟಾ?
ಯಾವುದು ಸಾಕ್ಷಿ ಇಲ್ಲ.
ಅವರೆಲ್ಲ ಕಟ್ಟಿ ಮುಗಿಸಿ ಆಗಿದೆ ಅಂತ ಹೇಳಿದ್ರೆ ಆಯ್ತಲ್ಲ, ಮುಗೀತಲ್ಲ,
ಆಗಿದೆ ಅಂತ ಹೇಳಿದ್ರೆ ಮುಗೀತಲ್ಲಿಗೆ.
ಅವರು ಸಹ ಹೆಣ್ಮಕ್ಕಳನ್ನು ಸುಟ್ಟಾಕಿದ್ದಲ್ಲ,
ಬೇರೆ ಸಾಕ್ಷಿ ಇಲ್ಲ ಅಲ್ಲ.
ಹಾ,
ಅವರು ಸಹ ಹೆಣ್ಮಕ್ಕಳನ್ನು ಸುಟ್ಟಾಕಿದ್ದಲ್ಲ, ನಾವು ಸಹ
ಹೌದು,
ಸುಟ್ಟಾಕಿದಾರಲ್ಲ, ಅದೇ ತರ ನಾವು ಕೂಡ ಅದೇ ತರ ಮಾಡುವುದು.
ಪುಸ್ತಕನ ಸುಟ್ಟಾಕಿದ್ದೇವೆ.
ನಾವು ಪುಸ್ತಕವನ್ನೇ
ಎಲ್ಲರೂ ಇದೇ ತರ ಮಾಡ್ಬೇಕು.
ಹಾ.
ಸುಟ್ಟಾಕ್ತೇವೆ.